ಎಲ್ಲ ನೋಡಿದೀವಿ, ಕನೆಕ್ಷನ್ ಚಲೋ, ನಳ ಚಲೋ, ಎಲ್ಲ ಚಲೋ, ನೀರ್ಯಾಕೆ ಬರಲಿಲ್ಲ? ಆ ಮನೆ ಮಾಲಕ ಮೇನ್ ಲೈನಿಗೆ ಕನೆಕ್ಷನ್ ತಗೊಂಡಿಲ್ಲವ, ಕನೆಕ್ಷನ್ ತಗೊಂಡಿಲ್ಲ. ಕನೆಕ್ಷನ್ ತಗೊಂಬಂದ್ರೆ ನೀರು ಹೆಂಗೆ ಬರ್ತಾವ? ಹಂಗ ನೀವು ವಿದ್ಯಾರ್ಥಿಗಳು ನಿಮ್ಮ ಜೀವನದಲ್ಲಿ ನಿಮ್ಮ ನಿಮ್ಮ ಧರ್ಮದ ಪ್ರಕಾರ ಸ್ವಲ್ಪ ಆಧ್ಯಾತ್ಮದ ಕನೆಕ್ಷನ್ ತಗೊಂಡ್ರೆ ನಿಮ್ಮ ಜೀವನದಲ್ಲಿನೂ ಶಾಂತಿ ನೀರು, ಸಮಾಧಾನದ ನೀರು ನಿಮಗೆ ಬಂದೇ ಬರ್ತದ ಅನ್ನುವಂಥ ವಿಶ್ವಾಸ ನಮಗದ. ಅದಕ್ಕೆ ಬಂಧುಗಳೇ, ನೀವೆಲ್ಲರೂ ಅಂಥ ಒಂದು ಆಧ್ಯಾತ್ಮದ ಶಕ್ತಿಯನ್ನು ದಿನದಾಗ ಒಂದು 10 ನಿಮಿಷ, ಒಂದು 15 ನಿಮಿಷ ನೀವು ಏಕಾಂತ ನಿಮ್ಮ ಯಾರು ಪೂಜೆ ಮಾಡೋರು ಪೂಜೆ ಮಾಡ್ರಿ, ಮೆಡಿಟೇಷನ್ ಮಾಡೋರು ಮೆಡಿಟೇಷನ್ ಮಾಡ್ರಿ, ಇಷ್ಟಲಿಂಗ ಪೂಜೆ ಮಾಡೋರು ಇಷ್ಟಲಿಂಗ ಪೂಜೆ ಮಾಡ್ರಿ, ಅಥವಾ ಪ್ರಾರ್ಥನೆ ಮಾಡೋರು ಪ್ರಾರ್ಥನೆ ಮಾಡ್ರಿ, ಏನೇ ಮಾಡ್ರಿ, ಆದ್ರೆ ಅದು ನಮಗೆ ಜೀವನಕ್ಕೆ ಅತ್ಯಂತ ಅವಶ್ಯಕ ಅದ. ಧ್ಯಾನ ನಮ್ಮ ಜೀವನಕ್ಕೆ ಬಹಳ ಒಂದು ಶಕ್ತಿಯನ್ನು ತಂದು ಕೊಡ್ತದೆ. ಲೌಕಿಕವಾಗಿ ಹೊರಗಿನ ವಿಕಾಸ ಎಷ್ಟೇ ಆದ್ರೂ ಅಂತರಂಗದ ವಿಕಾಸನೂ ನಮಗೆ ಬೇಕು. ಇನ್ನೊಂದು ಮಾತು ಹೇಳಿ ನಾನು ಸಮಾರೋಪ ಮಾಡ್ತೀನಿ. ಏನಂದ್ರೆ, ನಮ್ಮ ಜೀವನದಲ್ಲಿ ಸ್ವಲ್ಪ ಅವಾಗ ಅವಾಗ ನಾವು ಏನಾಗ್ತೀವಿ ಅಂದ್ರೆ ನಿರಾಶೆ ಆಗ್ತೀವಿ. ನಾವು ಯಾವಾಗಲೂ ನಿರಾಶೆ ಆಗಬಾರ್ದು, ಆಶಾವಾದಿ ಇರಬೇಕು. ಕೆಲವರು ಬರ್ತಾರೆ ನಮ್ಮಲ್ಲಿ, ಗುರುಗಳೇ ನಂದು ಕೈ ಹೆಂಗದ ನೋಡ್ರಿ, ನಂದು ಹಸ್ತ ಹೆಂಗದ ನೋಡ್ರಿ ಅಂತ ಬರ್ತಾರೆ. ಹಸ್ತ ಕೈಯಲ್ಲಿ ಏನಿರಂಗಿಲ್ಲ, ನಮ್ಮ ಅಂಗೈಯಲ್ಲಿ ನಮ್ಮ ಭವಿಷ್ಯ ಇರಂಗಿಲ್ಲ. ನಮ್ಮ ಭವಿಷ್ಯ ಎಲ್ಲಿರ್ತದ? ಮುಂಗೈಯಲ್ಲಿ ನಮ್ಮ ಭವಿಷ್ಯ ಇರ್ತದೆ, ಮುಂಗೈಯಲ್ಲಿ ನಮ್ಮ ಭವಿಷ್ಯ ಇರ್ತದೆ. ಯಾಕಂದ್ರೆ ನಮ್ಮಲ್ಲಿ ದೇವರು ಅದ್ಭುತ ಶಕ್ತಿ ಕೊಟ್ಟು ಕಳ್ಸ್ಯಾನ, ಭಾಳ ಅದ್ಭುತ ಶಕ್ತಿ ಕೊಟ್ಟು ಕಳ್ಸ್ಯಾನ. ಎಂಥ ಶಕ್ತಿ ಕೊಟ್ಟು ಕಳ್ಸ್ಯಾನ ಅಂದ್ರೆ ಎಷ್ಟು ಬಳಸ್ಕೋತೀವಿ ಅಷ್ಟು ಪವರ್ ಹೊರಗೆ ಬರ್ತಿರ್ತದೆ. ಅಂಥ ಶಕ್ತಿ ನಮಗೆ ದೇವರು ಕೊಟ್ಟಾನ. ಅಂಥ ಶಕ್ತಿಯನ್ನು ನಾವು ಒಳಗಿನ ಶಕ್ತಿ ಬೆಳೆಸ್ಕೋಬೇಕು. ನಾವು ನಿರಾಶ, ಖಿನ್ನತೆ ಒಳಗಾಗಬಾರ್ದು. ಯಾಕಂದ್ರೆ ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಬ್ಬ ರಾಜ, ಅವನ ಹತ್ತಿರ 1,000 ಸೈನಿಕರಿದ್ದರು. ಅದ್ರ ಪಕ್ಕದ ಇನ್ನೊಂದು ರಾಜ್ಯ ಇತ್ತು, ಅಲ್ಲಿ 5,000 ಸೈನಿಕರಿದ್ದರು. 5,000 ಸೈನಿಕರಿದ್ದರು. ಈ 5,000 ಸೈನಿಕರ ಮೇಲೆ 1,000 ಸೈನಿಕರು ಯಾರ, ನಮ್ಮಲ್ಲಿ 5,000 ಅದಾರ, ನಾನು ಅದನ್ನು ಯಾಕೆ ಅಕ್ಯುಪೈ ಮಾಡಬಾರ್ದು ಅನ್ನುವಂಥ ಭಾವ ಅವನ ಮೇಲೆ ಬಂತು. ಅವ 5,000 ಸೈನಿಕರ ಮೇಲೆ ಆಕ್ರಮಣಕ್ಕೆ ಬಂದ, ಯುದ್ಧಕ್ಕೆ ಬಂದ. ಇವರೆಲ್ಲ ಗಾಬರಿ ಆದರು. ಯಾಕಂದ್ರೆ 1,000 ಸೈನಿಕರು ಗಾಬರಿ ಆದರು. ಗಾಬರಿಯಾಗಿ ಮಂತ್ರಿ ಹತ್ತಿರ ಬಂದರು. ನಮ್ಮಿಂದ ಯುದ್ಧ ಆಡೋದಾಗಲ್ಲ, ನಾವು ಶರಣಾಗತ ಆಗರಿ ಅಂತ. ಮಂತ್ರಿ ಭಾಳ ಶಾಣೆ ಇದ್ದರು, ನಮ್ಮ ಚೆನ್ನಪ್ಪ ಗೌಡ ಇದ್ದಂಗೆ ಭಾಳ ಒಳ್ಳೆ ಜಾಣಿದ್ರು. ಅವಾಗ ಅವ್ರೇನು ಮಾಡಿದ್ರು, ನೋಡ್ರಿ ಇಲ್ಲಿ ಬರ್ರಿ ಎಲ್ಲರೂ ಅಂತ ಒಂದು ಹಿಂಗೆ ಒಂದು ದೊಡ್ಡ ಹಾಲ್ದಾಗ ಕರ್ಕೊಂಡು ಹೋದ್ರು. ಅವರೆಲ್ಲ 1,000 ಜನ ಕುಂತರು. ನೋಡ್ರಪ್ಪ, ಇಲ್ಲಿ ನಮ್ಮ ಗುರುವಿನ ಫೋಟೋ ಅದ, ಆ ಗುರುವಿನ ಫೋಟೋದ ಮೇಲೆ ಹಿಂಗೆ ನಾಣ್ಯ ತಿರುಗಿಸರ್, ಹಿಂಗೆ ಹಾರ್ಸರ್, ಚಿತ್ತ ಬಿದ್ರ ನಾವು ಶರಣಾಗತ್ತಾಗಲ್ಲ, ಪಟ್ಟು ಬಿದ್ರ ನಾವು ಯುದ್ಧ ಆಡಲ್ಲ, ಇದ್ರ ಮೇಲೆ ನಿಮ್ಗೆ ನಂಬಿಕೆ ಅದ ಇಲ್ಲ ಅಂತ ಹೇಳಿದ್ರು. ಏ ಅದರಿ ಅದರಿ ಅಂತ ಹೇಳಿದ್ರು. ಅವ್ರು ಹಿಂಗೆ ತಿರುಗಿ ಹಿಂಗೆ ಹಾರಿಸಿದ್ರು, ಎಲ್ಲರೂ ನೋಡಿದ್ರು, ಅದು ಪಟ್ಟು ಬಿದ್ದಿತ್ತು. ಕುಣಿಲತ್ರ ಅವರು ನಾವು ಯುದ್ಧ ಆಡ್ತೀವಿ ಯುದ್ಧ ಆಡ್ತೀವಿ ಅಂತ. ಇನ್ನೊಂದು ಸಲ ನೋಡೋರಂದ್ರು. ಎರಡನೇ ಸಲ ನೋಡಿದ್ರು, ಹಾರಿದ್ರು, ಮತ್ತೆ ನೋಡಿದ್ರು, ಪಟ್ಟೆ ಬಿತ್ತು. ಇಷ್ಟು ಖುಷಿಯಾದರು. ಇನ್ನೇನು ವೀರಾವೇಶದಿಂದ ಖಡ್ಗ ತಗೊಂಡು ರೆಡಿನೇ ಆದರು. ಕೊನೆಯದೊಂದು ನೋಡಾರಂತ ಹೇಳಿದ್ರು. ಮತ್ತೆ ಹಾರಿಸ್ದ, ಮತ್ತೂ ಪಟ್ಟೆ ಬಿತ್ತು. ಇಷ್ಟು ಖುಷಿ ಆಯಿತು. ಯುದ್ಧ ಆಡ್ಲಕ್ಕೆ ಹೋದ್ರು. 2 ತಾಸಿನಾಗೆ 1,000 ಜನ ಸೈನಿಕರು 5,000 ಜನರಿಗೆ ಓಡಿಸ್ಬಿಟ್ರು. ಮಹಾರಾಜ ಕೇಳ್ದ, ಏನು ಆಶ್ಚರ್ಯಪ್ಪ, ಇದೆಲ್ಲ ಹೆಂಗೆ ಆಯಿತು ಅಂತ ಆಶ್ಚರ್ಯ. ನಮ್ಮ ಸೈನಿಕರು ಎಷ್ಟು ಶೂರ, ಅದರಲ್ಲಿ ವೀರತನ ಇತ್ತು, ಶೂರತನ ಇತ್ತು. ಮಂತ್ರಿ ಏನು ಮಾಡಿರು, ಆ ನಾಣ್ಯ ಚಿತ್ತ ಅಂಬದೇ ಇಟ್ಟಿಲ್ಲ. ಎರಡು ಕಡೆ ಪಟ್ಟೆ ಇತ್ತದು, ಎರಡು ಕಡೆ ಪಟ್ಟೆ ಇತ್ತು, ಪಟ್ಟೆ ಇತ್ತು. ನಿಮ್ಗೆ ತಿಳಿತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಅವರಲ್ಲಿ ಅಂತರಂಗದಲ್ಲಿ ಶಕ್ತಿ ಇತ್ತು, ಶಕ್ತಿ ಇತ್ತು. ಆದ್ರೆ ಅದನ್ನು ಇದು ಮಾಡಲಿಕ್ಕೆ ಅದನ್ನು ಒಮ್ಮೆಲೆ ಅವರು ಅವ್ರಿಗೆ ಒಮ್ಮೆಲೆ 5,000 ಸಂಖ್ಯೆ ನೋಡಿ ಇದು ಆದರು. ನೀವೆಲ್ಲಾರ ಸ್ಪೋರ್ಟ್ಸಿಗೆ ಹೋದ್ರಂದ್ರೆ ಎದುರಿನವ್ರು ಉದ್ದಕ್ಕಿದ್ರಂದ್ರೆ ಆಟ ಬರಲ್ಲ, ಏನು ಬರಲ್ಲ, ಬರೀ ದಂಡ ಉದ್ದಕ್ಕಿರ್ತಾವೆ. ಆ ಉದ್ದ ದಂಡ ನೋಡಿ ನೀವು ಒಮ್ಮೆಲೆ ಗಾಬರಿ ಐತಿ.
ಅದು ಗಾಬರಿ ಆಗಲಿಲ್ಲ ಅಂದ್ರೆ ಉದ್ದನವ್ರು ಸೋತು ಬಿಡ್ತಾರೆ. ಹಾಗೇನೆ ನಮ್ಮ ಜೀವನದಾಗ ನಾವು ಯಾವಾಗಲೂ ನಾವು ಉತ್ಸಾಹದಿಂದ ಇರಬೇಕು. ಮನುಷ್ಯನಿಗೆ ಇದೊಂದು ಮಾತು ಹೇಳಿ ಕೇಳ್ರಿ, ಉತ್ಸಾಹ ಮನುಷ್ಯನಿಗೆ ಜೀವನದಲ್ಲಿ ಉತ್ಸಾಹ ಎಲ್ಲಕ್ಕಿಂತ ಬಲ ತರ್ತದೆ. ಉತ್ಸಾಹ ನಾವು ಯಾವಾಗಲೂ ನಿರಾಶೆಯಿಂದ ನನ್ನ ಹಣೆ ಬರ ಹಿಂಗೆ ಅದ, ನನ್ನ ಹಣೆ ಬರ ಕೊಟ್ಟಿ ಅದ ಎಂದೂ ಅನ್ನಬಾರದು. ನಮ್ಮಲ್ಲಿ ಏನದ, ನಮ್ಮಲ್ಲಿ ಶಕ್ತಿ ಅದ. ನಾವು ಉತ್ಸಾಹದಿಂದ ಇರಬೇಕು, ಉತ್ಸಾಹ ಬುಗ್ಗೆಯಾಗಿರ್ಬೇಕು. ಯಾರ ಜೀವನದಲ್ಲಿ ಉತ್ಸಾಹ ಇರ್ತದ ಅವ್ರು ಏನಾದರೂ ಸಾಧಿಸ್ತಾರೆ. ಯಾರಿಗೆ ಉತ್ಸಾಹ ಇರಂಗಿಲ್ಲ ಅವ್ರು ಏನೂ ಸಾಧಿಸಲ್ಲ. ಅದಕ್ಕಂತ ಉತ್ಸಾಹ.